ಪಶ್ಚಿಮ ಮತ್ತು ದಕ್ಷಿಣ ಅಂದರೆ ಸೌತ್ ವೆಸ್ಟಲ್ಲಿ ಮನೆ ಹೇಗೆ ನಿರ್ಮಾಣ ಮಾಡೋದು ಅಂತ ಕೇಳೋರಿಗೆ, ಉತ್ತರದಲ್ಲಿ ಕಾರ್ ಪಾರ್ಕಿಂಗ್ ಮಾಡಿಕೊಂಡು ವಿಶಾಲವಾಗಿ ಜಾಗವನ್ನು ಬಿಟ್ಕೊಂಡು ಉತ್ತರ ಸಂಪೂರ್ಣ ನೋಡಿ ಬಿಟ್ಕೊಂಡು ಉತ್ತರಕ್ಕೆ ಬಾಗಿಲಿಟ್ಕೊಳ್ಳಿ. ಉತ್ತರಕ್ಕೆ ಬಾಗಿಲಿಟ್ಕೊಂಡು ಉತ್ತರ ದಿಕ್ಕಿನಲ್ಲೇ ನೀರಿನ ಸಂಪ್ ಮಾಡಿ, ಒಳಚರಂಡಿ ವ್ಯವಸ್ಥೆನೂ ತಗೊಳ್ಳೋಣ, ವಾಯು ಮೂಲೆಗೆ ಕರೆಂಟ್ ತೊಗೊಳೋಣ, ಮತ್ತು ಉತ್ತರ ದಿಕ್ಕಿನಲ್ಲಿ ಪ್ರವೇಶ ದ್ವಾರ ಮಾಡ್ಕೊಳ್ಳೋಣ. ಇದು ಶುಭ ಉತ್ತರ ದಿಕ್ಕು. ಇದು ನೋಡಿ ಪಶ್ಚಿಮ ವಾಯುವ್ಯ, ಅದು ನೋಡಿ ಅದು ಬೆಡ್ರೂಮು ದಕ್ಷಿಣ ನೈಋತ್ಯ. ನೀವು ಇದು ಸೌತ್ ವೆಸ್ಟ್ ಬೆಡ್ರೂಮ್. ನೀವೆಲ್ಲ ತಪ್ಪಾಗಿ ಹೇಳ್ತಾರಲ್ಲ ಕುಬೇರ ಅಂತ, ಇದು ದಕ್ಷಿಣ ಮತ್ತು ನೈಋತ್ಯ ಸೇರುವಂಥ ಸೌತ್ ವೆಸ್ಟ್ ಬೆಡ್ರೂಮು. ನೋಡಿ ಇಲ್ಲೊಂದು ಅಟ್ಯಾಚ್ ಬಾತ್ರೂಮ್ ಮಾಡ್ಕೊಳ್ಳಿ ನೀಟಾಗಿ. ನೋಡಿ ಇದು ಕ್ಲಾಕ್ ವೈಸ್ ಡೋರ್ ಮಾಡ್ಕೊಳ್ಳಿ ಇಲ್ಲಿಗೆ. ನೋಡಿ ಇಲ್ಲಿ ರೈಟ್ ಸೈಡಲ್ಲಿ ಸ್ಟೇರ್ ಕೇಸು ಮಾಡ್ಕೊಳ್ಳಿ, ಕ್ಲಾಕ್ ವೈಸಲ್ಲೇ ಮೇಲೆ ಹತ್ಕೊಂಡು ಹೋಗೋ ಥರ ನಿಮಗೂ ಅನುಕೂಲ ಆಗುತ್ತೆ. ನೋಡಿ ಅಡುಗೆ ಮನೆ, ಅಡುಗೆ ಮನೆ ವಾಸ್ತು ಪ್ರಕಾರ ದಕ್ಷಿಣ ಮತ್ತು ಪೂರ್ವ ಸೇರುವಂಥ ಆಗ್ನೇಯ ದಿಕ್ಕಿಗೆ ಬರುತ್ತೆ. ಇಲ್ಲಿ ನೋಡಿ ಅವರು ಒಂದು ಚಿಕ್ಕದಾಗಿ ವ್ಯವಸ್ಥಿತವಾಗಿ ಅಡುಗೆ ಮನೆನ ಬೆಡ್ರೂಮು ಹಾಲು ಚಿಕ್ಕ ಎಲ್ಲನೂ ವ್ಯವಸ್ಥೆ ಮಾಡ್ಕೊತಿದ್ದಾರೆ. ನೋಡಿ ಕಿಟಕಿ ಇಟ್ಕೊಳ್ಳಿ ಇಲ್ಲಿ, ಇಲ್ಲೇ ಉತ್ತರ ದಿಕ್ಕಿಗೆ ತಿಜೋರಿ ಇಟ್ಕೊಳ್ಳಿ. ಈ ರೀತಿ ನೀಟಾಗಿ ಅನುಕೂಲದಲ್ಲಿ ವ್ಯವಸ್ಥಿತವಾಗಿ ಮಾಡಿಕೊಳ್ಳಿ. ಸೌತ್ ವೆಸ್ಟು ಸೈಟ್ ಇರೋರಿಗೆ ಶುಭ ಒಂದು ಸಂದೇಶ ಏನಂದರೆ, ಮನೆ ಕಟ್ಟೋದನ್ನು ಉತ್ತರ ದಿಕ್ಕಿಗೆ ಬಾಗಿಲಿಟ್ಕೊಂಡ್ರೆ ಫಸ್ಟ್ ಕ್ಲಾಸಾಗಿ ಮನೆ ಆಗುತ್ತೆ. ಯಾವುದೇ ಒಂದು ಅಡ್ಡಿ ಆತಂಕ ಇಲ್ಲದಂತೆ ಬ್ಲೂ ಪ್ರಿಂಟ್ ಮಾಡ್ಕೊಂಡ್ರೆ ಮನೆ ನೆಮ್ಮದಿ ಕಂಪ್ಲೀಟ್ ಆಗುತ್ತೆ. ನೋಡ್ಕೊಳ್ಳಿ, ಹುಷಾರಾಗ್ರಿ, ನೀವೇ ಎಚ್ಚೆತ್ಕೊಬೇಕು. ದೇವ್ರು ಒಳ್ಳೇದು ಮಾಡಲಿ ನಿಮಗೆ. Thank you.